ಪಾವನ ಭೂಮಿ ಒಳಗೆ ಅಪರೂಪದ ಸಾಧಕರಾಗಿ ಜನಿಸಿದಂಥ ಮಹಾನ್ ಸಂತರು ನಮ್ಮ ಸಿದ್ಧಾರೂಢ ಸ್ವಾಮೀಜಿಗಳು. ಅವರ ಅದ್ವೈತ ತತ್ವಶಾಸ್ತ್ರದ ಪ್ರಬಲ ಪರಿಪಾಲಕರಾಗಿದ್ದರು ಮತ್ತು ಈ ಪವಿತ್ರ ಭೂಮಿಗೆ ದೊಡ್ಡ ವರಪ್ರಸಾದವಾಗಿದ್ದರು. 1836 ಮಾರ್ಚ್ 26ರ ಒಳಗೆ ಇವರು ಕರ್ನಾಟಕ ಬೀದರ್ ಜಿಲ್ಲೆ ಚಳಕಾಪುರ ಎಂಬ ಹಳ್ಳಿ ಒಳಗೆ ಜನಿಸಿದರು. ಇವರ ತಂದೆ ತಾಯಿಗಳು ಗುರುಶಾಂತಪ್ಪ ಮತ್ತು ದೇವಮಲ್ಲಮ್ಮ. ಬಾಲ್ಯದಿಂದಲೇ ಅವರು ಸಾಮಾನ್ಯ ಮಕ್ಕಳಂತ ಇರಲಿಲ್ಲ. ಧ್ಯಾನದಲ್ಲಿ ತಲ್ಲೀನರಾಗಿರುವ ಸ್ವಭಾವದಿಂದ ವಿಶೇಷ ವ್ಯಕ್ತಿ ಅಂತ ತೋರ್ತಿದ್ರು. ಒಂದು ದಿವಸ ಇವ್ರ ತಾಯಿಯೊಡನೆ ದೇವಾಲಯಕ್ಕೆ ಹೋಗಬೇಕಾದ್ರೆ ಅಲ್ಲಿ ಶಾಂತ ವಾತಾವರಣವನ್ನು ನೋಡಿ ಧ್ಯಾನಿಸಲು ಪ್ರಾರಂಭಿಸಿದರು. ಚಿಕ್ಕ ವಯಸ್ಸು ಒಳಗಿದ್ದಾಗಿಂದನ ಇವರು ಲೋಕದ ವ್ಯರ್ಥತೆ ಏನೆಂಬುದನ್ನು ಅರಿತುಕೊಂಡಿದ್ದರು. ಇವರ ಗೆಳೆಯರು ಆಟ ಆಡಬೇಕಾದ್ರೆ ಸಿದ್ಧಾರೂಢಜ್ಜಾರ ನದಿಯ ತೀರದಲ್ಲಿ ಅಥವಾ ಪಿಪಿಲ ಮರದ ಕೆಳಗಡೆ ಕುತ್ಕೊಂಡು ಧ್ಯಾನ ಮಾಡ್ತಿದ್ರು. ಅವರ ತಾಯಿ, ತಂದೆ, ಕುಟುಂಬ, ಬಂಧುಗಳೆಲ್ಲರ ಆಶೀರ್ವಾದವನ್ನು ಪಡೆದು ನಾನು ಗುರುವನ್ನು ಹುಡುಕಲು ನಿರ್ಧರಿಸಿದ್ದೇನೆ, ನಾನು ಈಗ ಹೋಗಬೇಕು ಎಂದು ಹೇಳಿದರು. ಬಹಳ ಕಠಿಣ ಶ್ರಮದಿಂದ ಅವರ ಗುರುಗಳ ದರ್ಶನವಾಯಿತು. ಅವರ ಹೆಸರೇ ಶ್ರೀ ಗಜದಂಡ ಸ್ವಾಮೀಜಿಗಳು. ಅವರು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರಗೊಂಡ ಎಂಬಲ್ಲಿ ತಮ್ಮ ಆಶ್ರಮವನ್ನು ಹೊಂದಿದ್ದರು. ಗುರುಗಳು ಅವರನ್ನು ಕರೆದು ಒಂದು ಮಾತು ಹೇಳಿದರು. ಲೋಕದಲ್ಲಿ ಎಲ್ಲವೂ ಅಸ್ಥಿರ, ಆದರೆ ಸತ್ಯ ಮತ್ತು ಧರ್ಮ ಶಾಶ್ವತ. ನೀನು ಭಗವಂತನ ಶರಣಾಗತಿ ಹೊಂದಬೇಕು ಎಂದರು. ಆವಾಗ ಸಿದ್ಧಾರೂಢಜ್ಜರು ಸಂಪೂರ್ಣವಾಗಿ ತಮ್ಮ ಜೀವನವನ್ನು ಭಗವಂತನ ಸೇವೆಗೆ ಮೀಸಲಾಗಿರಿಸಿದರು. ತತ್ವಶಾಸ್ತ್ರದಲ್ಲಿ ಮೇಲುಳ್ಳತೆಯನ್ನು ಹೊಂದಿದರು. ಒಂದ್ಸತ ಸುಬ್ಬಾಶಾಸ್ತ್ರಿ ಎಂಬ ರಾಜಗುರು ಹೇಳಿದ್ರಂತ, ಬ್ರಾಹ್ಮಣರಿಗಷ್ಟೇ ವೇದಾಧ್ಯಯನಕ್ಕೆ ಹಕ್ಕು ಎಂದ್ರಂತ. ಆವಾಗ ಅದನ್ನು ಅವರು ಖಂಡಿಸಿ, ಬ್ರಾಹ್ಮಣ ಎಂದರೆ ಜನ್ಮದಿಂದ ಅಲ್ಲ, ಆತ್ಮಧ್ಯಾನವನ್ನು ಅರಿತವನೇ ನಿಜವಾದ ಬ್ರಾಹ್ಮಣ ಅಂತ ಹೇಳಿದ ಕೂಡ್ಲೇನ ಅದನ್ನು ಕೇಳಿ ಗಜದಂಡ ಸ್ವಾಮೀಜಿಗಳಿಗೆ ತುಂಬ ಖುಷಿಯಾಯಿತು. ಅವರಿಗೆ ಅವತ್ತಿಂದ ಸಿದ್ಧಾರೂಢ ಭಾರತಿ ಎಂಬ ಪರಮಹಂಸ ದೀಕ್ಷೆಯನ್ನು ನೀಡಿದರು. ಗುರುವಿನ ಆಶೀರ್ವಾದವನ್ನು ಪಡೆದ ನಂತರ ಸಿದ್ಧಾರೂಢಜ್ಜರು ತಮ್ಮ ಜೀವನವನ್ನು 20 ವರ್ಷಗಳ ಕಾಲ ಪಾದಯಾತ್ರೆ ಮಾಡಿದರು. ದೇಶದೊಳಗೆ ಎಲ್ಲೆಲ್ಲೇ ಪ್ರವಾಸ ಮಾಡ್ತಾರ ಅಲ್ಲಿ ಅವರು ಅಜ್ಞಾನ, ಮೂಢನಂಬಿಕೆ ಮತ್ತು ಅಂಧವಿಶ್ವಾಸಗಳ ವಿರುದ್ಧ ಹೋರಾಡಿ ಜನರನ್ನು ಆಧ್ಯಾತ್ಮಿಕತೆಯ ದಾರಿಗೆ ಕರೆದುಕೊಂಡು ಬರ್ತಿದ್ರು. ನಿಜವಾದ Guru ಶ್ರದ್ಧಾ ಮತ್ತು ಭಕ್ತಿ ಒಳಗೆ ಅಡಗೈತಿ. ಅಹಂಕಾರವನ್ನು ತ್ಯಜಿಸಿರಿ, ಶುದ್ಧ ಹೃದಯದಿಂದ ಭಗವಂತನನ್ನು ಪ್ರಾರ್ಥಿಸಿರಿ, ಹಿಂಸೆಯನ್ನು ಯಾರಿಗೂ ಮಾಡ್ಲಿಕ್ಕೆ ಹೋಗಬ್ಯಾಡ್ರಿ, ಶಾಂತಿ ಮತ್ತು ಭಕ್ತಿ ಒಳಗೆ ಬದುಕೈತಿ ಅಂತ ಯಾವಾಗಲೂ ಅವರು ಪ್ರವಚನ ಮಾಡಬೇಕಾದ್ರೆ ಜನರಿಗೆ ನೆನಪು ಮಾಡಿಕೊಡ್ತಿದ್ರು. ಅಜ್ಜಾರ್ದ ಜೀವನ ಬಹಳ ಕಷ್ಟ ಒಳಗೆ ಬಂದಿತ್ತು. ಅವರು ಒಂದೇ ದಿವಸ ಒಳಗೆ ಏನು ಮಹಾನ್ ವ್ಯಕ್ತಿಗಳಾಗಲಿಲ್ಲ. ಎಷ್ಟೋ ಮಂದಿ ಲಿಂಗಾಯತ್ರನ ಅವ್ರಿಗೆ ಬಹಳ ಕಿರುಕುಳ ಕೊಟ್ಟರು. ಯಾಕಂದ್ರೆ ಅವರು ಲಿಂಗವನ್ನು ಧರಿಸಿರಲಿಲ್ಲ.
ಅವ್ರಿಗೆ ತುಂಬ ಅಪಮಾನ ಮಾಡಿದ್ರು. ಆದರೂ ಅವರ ದೃಢತೆಯ ಅವರ ಶಕ್ತಿಯಾಯಿತು. ಅಪವಾದ ಹೊರಿಸ್ಲಿಕ್ಕತ್ತಾರ ಲಿಂಗ ಹಾಕ್ಕೊಳ್ಳಿಲ್ಲ ಅಂತಂದು, ನೀ ಯಾಕೆ ಹಾಕ್ಕೋಬಾರ್ದು ಅಂತ ಕೇಳಿದ್ರಂತ. ಆವಾಗ ಸಿದ್ಧಾರೂಢಜ್ಜಾರು ಹೇಳಿದ್ರಂತ, ಪೂಜ್ಯರೇ ನೋಡ್ರಿ, ನಾನು ನಮ್ಮ ಒಳಗನ ಆತ್ಮಲಿಂಗ ಇರಬೇಕಾದ್ರೆ ನಾನು ಹೊರಗಡೆ ತೋರಿಕೆಗೆ ಹಾಕ್ಕೊಳ್ಳಿಕ್ಕೆ ಇಷ್ಟಪಡಂಗಿಲ್ಲ. ನನ್ನ ಆತ್ಮಲಿಂಗ ನನ್ನ ಶಿವಲಿಂಗ ಅಂತ ನಾನು ಭಾವಿಸಿದ್ದೇನೆ ಅಂತ ಹೇಳಿದ ಕೂಡ್ಲೇನ ಅವರು ಖುಷಿಯಾಗಿ, ಹೌದಪ್ಪ ನೀ ಹೇಳಿದ್ದು ಖರೆ, ನಿನಗೆ ನಾನು ಸಿದ್ಧಾರೂಢ ಎಂಬ ಭಾರತಿ ಹೆಸರು ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ನೋಡು ಅಂತ ಹೇಳಿದ್ರಂತ. ತತ್ವದ ಸಾರ: ನಿನ್ನನ್ನು ನೀನೇ ಅರಿಯುವ ದಾರಿಯೇ ಮೋಕ್ಷದ ದಾರಿ. ನೀತಿ ಪರಿಪಾಲನೆ ಇಲ್ಲದೆ ಆಧ್ಯಾತ್ಮಿಕದಲ್ಲಿ ಸಾಧನೆಯೇ ಇಲ್ಲ. ಜ್ಞಾನ, ಧರ್ಮ, ತ್ಯಾಗ ಇವೇ ಜೀವನದ ಪ್ರಮುಖ ಗುರಿಗಳು. ವಿಷಯಾಸಕ್ತಿ ಮತ್ತು ಕಾಮಕ್ರೋಧಗಳನ್ನು ಗೆದ್ದಿದವನೇ ಸತ್ಯ ನಿಷ್ಠಾವಂತ. ಸಿದ್ಧಾರೂಢ ಅಜ್ಜಾರ ಅವ್ರ ಶಿಷ್ಯರ ಅನುಯಾಯಿಗಳೊಳಗೆ ಹಲವಾರು ರಾಜರು, ಸಂತರು, ಸ್ವತಂತ್ರ ಹೋರಾಟಗಾರರು ಇದ್ದರು. ಅವರು 1877ರೊಳಗೆ ಹುಬ್ಳಿಗೆ ಬಂದಿದ್ದರು. ಆಗ ಅವರ ವಯಸ್ಸು 41 ವರ್ಷ. ಅವರ ಅಪಾರ ವ್ಯಕ್ತಿತ್ವ, ಪ್ರಭಾವ ಮತ್ತು ಭಕ್ತಿ ಜನರನ್ನು ಆಕರ್ಷಿಸಿತ್ತು. ಪ್ರಾರಂಭ ಒಳಗೆ ಕೇವಲ ಒಂದು ಕಿರುಗುಡಿಸಲು ಆದಂಥ ಸ್ಥಳ ನಂತರ ಮಠವಾಗಿ ಬೆಳೀತು. ಇಂದು ಅದು ಪ್ರಖ್ಯಾತ ಧಾರ್ಮಿಕ ಕ್ಷೇತ್ರವಾಯಿತು. ಅವರ ಮುಖ್ಯ ಶಿಷ್ಯರು ಗುರುನಾಥರೋಡಜ್ಜಾರ, ಶಿವಪುತ್ರ ಮಹಾಸ್ವಾಮೀಜಿಗಳು, ಕಬೀರ್ದಾಸರು ಮತ್ತು ಗೋವಿಂದಜ್ಜಾರು. ದೇಶಭಕ್ತಿ ಅವರೊಳಗೆ ಬಹಳ ಇತ್ತು. ಹಿಂದೂ ಸನ್ಯಾಸಿಗಳ ರಾಜಕಾರಣದಿಂದ ದೂರ ಇರಬೇಕೆಂಬ ನಂಬಿಕೆಯನ್ನು ಅವರು ತಿರಸ್ಕರಿಸಿದರು. ನಾನು ಸನ್ಯಾಸಿ ಆದ್ರೆ ಏನಾತ, ದೇಶ ಪ್ರೇಮ ನನ್ನ ಒಳಗೈತಿ. ಲೋಕಮಾನ್ಯ ಬಾಲಗಂಗಾಧರ ತಿಲಕ, ಮಹಾತ್ಮ ಗಾಂಧಿ ಹುಬ್ಳಿಗೆ ಬಂದಾಗ ಜನರ ಭೇಟಿಗೆ ಅವರು ಅವಕಾಶ ನೀಡಿದರು. ಬ್ರಿಟಿಷರ ಆಡಳಿತವನ್ನು ಅವರು ಒಪ್ಕೊಳ್ಳಿಲ್ಲ. ನಾನು ಮಠದ ಒಳಗಿದ್ರೆ ಏನಾತ, ಕಾರಾಗೃಹಗಳೊಳಗೆ ಎರಡೂ ಇದ್ರೂ ಅಲ್ಲಿ ನನಗೆ ಸಮ, ನನಗೆ ಬಂಧಿಸಿದ್ರೂ ಪರವಾಗಿಲ್ಲ, ನೀವು ನಂಗೆ ಬಂಧಿಸ್ಬೋದು ಅಂತಂದು ರಾಷ್ಟ್ರೀಯ ಚಳುವಳಿಯೊಳಗೆ ಭಾಗವಹಿಸಿದರು. ಧರ್ಮವೇ ನನ್ನ ಗುರಿ ಅಂತಂತ ಹೇಳಿದರು. ಇವರ ವ್ಯಕ್ತಿತ್ವ ಬಹಳ ವಿಶೇಷವಾದಂಥ, ಮತ್ತು ಬರೀ ಮಿತವಾದ ಭಾಷಣ, ಸನ್ಯಾಸತ್ವ, ಸರಳತೆ, ಏಕಾಂತ, ಮಕ್ಕಳೊಡನೆ ಪ್ರೀತಿಯಿಂದ ಆಟ ಆಡ್ತಿದ್ರು, ಶಾಸ್ತ್ರ ಚರ್ಚೆ ಮಾಡ್ತಿದ್ರು ತತ್ವಜ್ಞಾನಿಗಳೊಂದಿಗೆ, ದುಃಖಿತರಿಗೆ ಸಾಂತ್ವನವನ್ನು ಹೇಳ್ತಿದ್ರು. 1929ರಂದು ಅವರು ಹುಬ್ಬಳ್ಳಿಯ ಮಠದಲ್ಲಿಯೇ ಅವರ ಜೀವನ ಯಾತ್ರೆಯನ್ನು ಮುಗಿಸಿದರು. ಅಜ್ಜಾರ ಸ್ಥಾಪಿಸಿದ SiddharudhaMutt ಇವತ್ತು ಹುಬ್ಬಳ್ಳಿ ಒಳಗೆ ಶ್ರೀ ಕ್ಷೇತ್ರವಾಗಿ ಭಕ್ತರಿಗೆ ದಿವ್ಯ ಅನುಭವವನ್ನು ನೀಡಲಿಕತ್ತದ. ಆಧ್ಯಾತ್ಮಿಕ ಕೇಂದ್ರವಾಗಿ ಅಭಿವೃದ್ಧಿ ಹೊಂದಲಿಕತ್ತದ. ಪ್ರತಿದಿನ ಸಾವಿರಾರು ಭಕ್ತರು ಭೇಟಿ ನೀಡುವಂಥ ಪವಿತ್ರ ಸ್ಥಳವಾಗೈತಿ. ಅವರ ತತ್ವಗಳು ಇಂದಿಗೂ ಪಾಠವಾಗಿ ಉಳಿದಿವೆ.
ಇವರ ಜೀವನದ ಪರಮ ಗುರಿ ಜ್ಞಾನ ಮತ್ತು ಪ್ರೇಮ. ಭಗವಂತನ ಅನುಗ್ರಹ ಎಲ್ಲರಿಗೂ ಸಿಗಬೇಕೆಂಬ ಇವ್ರದ ಹಿತಾಸಕ್ತಿ. ಮೌನದಲ್ಲಿಯೇ ಮಹಾತತ್ವವಿದೆ ಎಂದ ಸಾರದವರು. ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ನಾಡಿಗೆಲ್ಲ ಹೋಳಿಗೆ ಎಂಬ ಭಕ್ತರ ಜಯಘೋಷಗಳೇ ಹುಬ್ಳಿ ಸಿದ್ಧಾರೂಢ ಮಠದ ಒಳಗೆ ಇವತ್ತಿಗೂ ಮಹತ್ವವನ್ನು ಸಾರ್ತವೆ. ಅವರ ಸೇವಾ ಪರಂಪರೆಯ ಪ್ರತಿಬಿಂಬ ಅವರು ಕೊಟ್ಟ ಜ್ಞಾನ, ಶಾಂತಿ ಮತ್ತು ಪ್ರೇಮವು ಅನಂತ. ಅಜ್ಜಾರ ಕೇವಲ ಸನ್ಯಾಸಿಯಾಗಿರಲಿಲ್ಲ, ಮಹಾನ್ ತತ್ವಜ್ಞಾನಿ, ಆಚಾರ್ಯ, ತತ್ವಶಾಸ್ತ್ರಜ್ಞ ಮತ್ತು ದೊಡ್ಡ ದಾರ್ಶನಿಕರಾಗಿದ್ದರು. ಅವರ ಉಪದೇಶಗಳು ಮತ್ತು ತತ್ವಗಳು ಇಂದೂ ಸಹ ಲಕ್ಷಾಂತರ ಜನರಿಗೆ ಮಾರ್ಗದರ್ಶನವನ್ನು ನೀಡಲಿಕತ್ತವ. ನಮ್ಮ ಇತಿಹಾಸದ ಅಮೂಲ್ಯ ಸಂಪತ್ತಿವರು. ಶ್ರೀ ಸಿದ್ಧಾರೂಢ ಸ್ವಾಮೀಜಿಗಳ ಅವರ ಆಶೀರ್ವಾದ ಸದಾ ನಮ್ಮೆಲ್ಲರಿಗೂ ದೊರಕಲಿ. ಓಂ ಸತ್ಪುರುಷಾಯ ಸಿದ್ಧಾರೂಢಾಯ ನಮಃ.